ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೈವಸ್ವತ ಮನುವಿನ ಮಗ ಇಕ್ಷ್ವಾಕು, ಅವನ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಕಕುಸ್ಥ ಅಂತ. ಆ ಕಕುಸ್ಥನ ವಂಶದಲ್ಲಿ ಬಂದವನೇ ಬೃಹದಶ್ವ ಅಂತ ಒಬ್ಬ ರಾಜ. ಆ ಬೃಹದಶ್ವನ ಮಗ ಕುವಲಯಾಶ್ವ. ಈ ಕುವಲಯಾಶ್ವ ಎಂಬ ರಾಜನಿಗೆ ವಿಶೇಷವಾದ ಒಂದು ಹೆಸರು ಬಂದಿತ್ತು, ಧುಂಧುಮಾರ ಅಂತ. ಕುವಲಾಶ್ವ ಸುತಸ್ತಸ್ಯ ರಾಜ ಪರಮಧಾರ್ಮಿಕ ಯಸ್ಸಹ ಧುಂಧುವಧಾತ್ ರಾಜ ಧುಂಧುಮಾರತ್ವಮಾಗತಃ. ಯಾಕೆ ಧುಂಧುಮಾರ ಅಂತ ಹೆಸರು ಬಂತು ಅಂದರೆ, ಆ ಕುವಲಯಾಶ್ವ ಅಥವಾ ಕುವಲಾಶ್ವ ಧುಂದು ಎಂಬ ರಾಜನನ್ನು ಕೊಂದ, ಆದ್ದರಿಂದ ಧುಂದು ಮಾರ ಅಂತ ಹೆಸರು ಬಂತು. ಯಾರು ಆ ಧುಂದು ಎಂಬ ರಾಕ್ಷಸ, ಹೇಗೆ ಅವನನ್ನು ಕೊಂದ, ಈ ಕಥೆಯನ್ನ ಪೂರ್ಣ ವಿವರವಾಗಿ ಹೇಳ್ತಾ ಇದ್ದಾರೆ. ಈ ಬೃಹದಾಶ್ವ ಅವ ತನ್ನ ಮಗ ಕುವಲಾಶ್ವನನ್ನ ಪಟ್ಟದಲ್ಲಿ ಕೂಡಿಸಿ ಅಭಿಷೇಕಿಸಿ ತಾನು ತಪಸ್ಸಿಗೆ ಹೊರಟ.
ತಪಸ್ಸು ಮಾಡುತ್ತೇನೆ ಸಾಕು, ಇನ್ನು ಸಾಧನೆಗೆ ಹೋಗ್ತೇನೆ ಅಂತ ಹೊರಟ. ಎಷ್ಟು ಜೀವನದಲ್ಲಿ ಜವಾಬ್ದಾರಿ ಇದ್ದರೂ ಕೊನೆಗೆ ಒಂದು ಬಾರಿ ಆ ಜವಾಬ್ದಾರಿಯನ್ನೆಲ್ಲ ಮಕ್ಕಳಿಗೆ ವಹಿಸಿ ತಾನು ಭಗವಂತನೆಡೆಗೆ ಸಾಗಬೇಕು. ಆದ್ದರಿಂದ ಸಾಧನೆಗೆ ಕಾಡಿಗೆ ತಪಸ್ಸಿಗೆ ಹೋಗ್ತೇನೆ ಅಂತ ಹೊರಟ. ಕಾಡಿಗೆ ಹೋಗ್ತಾ ಇರುವಾಗ ಕಾಡಿನಲ್ಲಿ ಋಷಿಗಳೆಲ್ಲ ಇದ್ದರು. ಅದರಲ್ಲಿ ಒಬ್ಬ ಉತ್ತಂಕ ಅಂತ ಒಬ್ಬ ಋಷಿ. ಆ ಉತ್ತಂಕ ಋಷಿ ಕೂಡಲೇ ಬಂದು ಈ ಬೃಹದಶ್ವ ರಾಜನನ್ನ ಅಡ್ಡಗಟ್ಟಿದ. ಎಲ್ಲಿಗೆ ಹೊರಟಿ ಅಂತ ಕೇಳಿದ. ತಪಸ್ಸಿಗೆ ಕಾಡಿಗೆ ಹೊರಟೆ ಅಂತ ರಾಜ ಹೇಳಿದ. ಆಗ ಆ ಉತ್ತಂಕ ಋಷಿ ಹೇಳ್ತಾನೆ, ರಾಜನಾದವ ತಪಸ್ಸು ಮಾಡುವುದು ಯೋಗ್ಯ ಅಲ್ಲ. ಅವನಿಗೆ ದೊಡ್ಡ ತಪಸ್ಸು ಯಾವುದು ಅಂದರೆ ಪ್ರಜಾಪಾಲನೆಯೇ ದೊಡ್ಡ ತಪಸ್ಸು. ಪಾಲನೆ ಹಿ ಮಹಾನ್ ಧರ್ಮ ಪ್ರಜಾನಾಮಿಹ ದೃಶ್ಯತೆ ನ ತಥಾ ದೃಶ್ಯತೆ ರಣ್ಯೇ ಮಾತೆ ಭೂತ್ ಬುದ್ಧಿರೀದೃಶಿ. ರಾಜನಾದವ ತಪಸ್ಸು ಮಾಡಬೇಕು. ಯಾವ ತಪಸ್ಸು? ಪ್ರಜಾಪಾಲನೆ ಎಂಬ ತಪಸ್ಸು ಮಾಡಬೇಕು ಹೊರತು ಕಾಡಿಗೆ ಹೋಗಿ ತಪಸ್ಸು ಮಾಡುವುದಲ್ಲ. ನಿಜವಾದ ತಪಸ್ಸು ಯಾವುದು ಅಂದರೆ ಪ್ರಜಾಪಾಲನೆಯೇ. ಧರ್ಮದಿಂದ ಪ್ರಜಾಪಾಲನೆಯೇ ದೊಡ್ಡ ತಪಸ್ಸು. ಅಂತಹ ತಪಸ್ಸಿನಿಂದಲೇ, ಪ್ರಜಾಪಾಲನೆಯಿಂದಲೇ ದೊಡ್ಡ ಪುಣ್ಯ ಸಂಪಾದನೆ ಆಗ್ತದೆ. ಅದು ಬಿಟ್ಟು ಕಾಡಿಗೆ ಹೋಗಿ ತಪಸ್ಸು ಮಾಡುತ್ತೇನೆ ಅಂದರೆ ಅಷ್ಟು ಪುಣ್ಯ ಇಲ್ಲ. ಇದು ಹಿಂದಿನ ರಾಜರ್ಷಿಗಳೇ ವ್ಯವಸ್ಥೆ ಮಾಡಿದ್ದಾರೆ. ಆದ್ದರಿಂದ ಚೆನ್ನಾಗಿ ಪ್ರಜಾಪಾಲನೆ ಮಾಡು, ಕಾಡಿಗೆ ಹೋಗಬೇಡ. ಆಯಿತು ಅಂತ ಆ ರಾಜ ಕೇಳಿದ ಉತ್ತಂಕ ಋಷಿಯನ್ನ. ಸರಿ, ನಿಮಗೆ ಏನು ತೊಂದರೆ ಆಗಿದೆ ಹೇಳಿ ಅಂತ. ಆಗ ಉತ್ತಂಕರು ಹೇಳ್ತಾರೆ, ನಿಜವಾಗಿಯೂ ಕೂಡ ಯಜ್ಞಯಾಗಾದಿಗಳನ್ನೆಲ್ಲ ನಾವೆಲ್ಲ ಮಾಡುತ್ತೇವೆ, ಆದ್ದರಿಂದಲೇ ರಾಜ್ಯ ಚೆನ್ನಾಗಿ ಸಂಪದ್ಭರಿತವಾಗಿ ಇರುತ್ತದೆ. ಎಲ್ಲಿ ಯಾಗ ಯಜ್ಞಗಳು ನಡೆಯುವುದಿಲ್ಲವೋ, ಧರ್ಮಕರ್ಮಗಳು ನಡೆಯುವುದಿಲ್ಲವೋ ಅಲ್ಲಿ ರಾಜ್ಯ ಸುಭಿಕ್ಷೆಯಿಂದ ಇರುವುದಿಲ್ಲ. ರಾಜ ಮೊದಲು ಮಾಡಬೇಕಾದ ಕರ್ತವ್ಯ ಏನು ಅಂದರೆ ಯಜ್ಞಯಾಗಾದಿಗಳನ್ನು ಯಾರು ಮಾಡ್ತಾರೆ ಅವರನ್ನು ರಕ್ಷಣೆ ಮಾಡಬೇಕು. ಇದು ರಾಜನ ಮೊದಲ ಕರ್ತವ್ಯ. ಎಲ್ಲಿ ಧರ್ಮ ನಡೀತದೆ ಅಲ್ಲಿ ಧರ್ಮ ನಡೆಯುವಾಗೆ ಮಾಡಬೇಕು, ಅಧರ್ಮಕ್ಕೆ ಅವಕಾಶ ಕೊಡಬಾರದು. ಇದು ರಾಜರ ಆದ್ಯ ಕರ್ತವ್ಯ.
ರಾಜ ಕೇಳು, ಇಲ್ಲಿಯೇ ಸಮೀಪದಲ್ಲಿ ಒಂದು ಸಮುದ್ರ, ಉಜ್ಜಾನಕ ಅಂತ ಸಮುದ್ರ, ಬಹಳ ಮರಳಿನಿಂದ ಕೂಡಿದ ಸಮುದ್ರ ಅದು. ಅಷ್ಟು ಉಸುಕಿನಿಂದ ತುಂಬಿಕೊಂಡಿದೆ ಆ ಸಮುದ್ರ. ಅಲ್ಲಿ ಒಬ್ಬ ದೈತ್ಯ, ದುಂದು ಎಂಬ ದೈತ್ಯ, ಅವ ರಾಕ್ಷಸಸ್ಯ ಮಧೋಃ ಪುತ್ರ ದುಂದು ನಾಮ ಮಹಾಸುರ. ದೊಡ್ಡ ರಾಕ್ಷಸ ಮಧು ಎಂಬ ಒಬ್ಬ ರಾಕ್ಷಸನ ಮಗ ದುಂದು ಅಂತ ಹೆಸರು. ಅವ ಆ ಮರಳಿನ ಅಡಿಗೆ ಹೋಗಿ ದೊಡ್ಡ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಯಾಕೆ ತಪಸ್ಸು ಅಂದರೆ, ಶೇತೆ ಲೋಕ ವಿನಾಶಾಯ, ಲೋಕನಾಶ ಮಾಡಬೇಕು ಅಂತ ಅವನ ತಪಸ್ಸು. ಲೋಕಕ್ಕೆ ಕಲ್ಯಾಣ ಆಗಲಿ ಅಂತ ಅಲ್ಲ, ಲೋಕನಾಶ ಆಗಲಿ ಅಂತ ತಪಸ್ಸು. ಈ ಋಷಿಗಳೆಲ್ಲ ಲೋಕ ಕಲ್ಯಾಣವಾಗಲಿ ಅಂತ ತಪಸ್ಸು ಮಾಡಿದ್ರೆ, ಈ ದುಂದು ಎಂಬ ದೈತ್ಯ ಉಜ್ಜಾನಕ ಎಂಬ ಸಮುದ್ರದ ಮರಳಿನ ಅಡಿಯಲ್ಲಿ ಹೋಗಿ ತಪಸ್ಸು ಮಾಡ್ತಾ ಇದ್ದಾನೆ, ಲೋಕನಾಶ ಆಗಲಿ ಅಂತ. ಅವ ತಪಸ್ಸು ಮಾಡುವುದು ಹೇಗೆ ಅಂದರೆ, ಒಮ್ಮೆ ಅಲ್ಲಿಗೆ ಪ್ರವೇಶ ಮಾಡಿದ ಮರಳಿನ ಒಳಗೆ ಅಂದರೆ ಹೊರಗೆ ಬರುವುದಿಲ್ಲ ಅವ. ಒಂದು ವರ್ಷಗಳ ಕಾಲ ಹೊರಗೆ ಬರುವುದಿಲ್ಲ, ಅಲ್ಲಿಯೇ ತಪಸ್ಸು ಮಾಡ್ತಾ ಇರ್ತಾನೆ ಅಂತ. ಮಾತ್ರ ಒಂದು ವರ್ಷ ಆದಮೇಲೆ ಹೊರಗೆ ಬರ್ತಾನೆ. ಒಳಗೆ ಇರುವಾಗ ಉಸಿರು ಬಿಡಲಿಕ್ಕೆ ಇಲ್ಲ, ಅಷ್ಟು ಪ್ರಾಣಾಯಾಮ ಮಾಡಿ ತಪಸ್ಸು ಅವನದು. ಹೊರಗೆ ಬಂದಾಗ ಏನು ಒಂದು ವರ್ಷ ಉಸಿರು ಕಟ್ಟಿಕೊಂಡಿರ್ತಾನೆ, ಜೋರಾಗಿ ಉಸಿರು ಬಿಡ್ತಾನೆ ಮೇಲೆ ಬಂದ ಮೇಲೆ. ಅವ ಉಸಿರು ಬಿಟ್ಟ ಅಂದರೆ ಎಷ್ಟು ತೊಂದರೆ ಲೋಕಕ್ಕೆ ಆಗ್ತದೆ ಅಂದರೆ, ಇಡೀ ಭೂಮಿ ಅವ ಜೋರಾಗಿ ಉಸಿರು ಬಿಟ್ಟಾಗ 7 ದಿನಗಳವರೆಗೆ ಕಂಪನ ಆಗ್ತದೆ. ಅವ ಮೇಲೆ ಬರುವಾಗಲೇ, ಅವ ಉಸಿರಾಡುವಾಗಲೇ ಆ ಧೂಳು ಅರ್ಥಾತ್ ಮರಳು ಅದು ಮೇಲೆ ಚಿಮ್ಮಿ ಹೋಗುತ್ತದೆ, ಸೂರ್ಯಮಂಡಲವನ್ನೇ ಮುಚ್ಚಿ ಹಾಕ್ತದೆ ಅಂತ. ಮತ್ತು 7 ದಿನಗಳ ಪರ್ಯಂತ ಎಲ್ಲಿ ನೋಡಿದ್ರು ಭೂಕಂಪ, ಬೆಂಕಿಯ ಮಳೆ, ಹೊಗೆ, ಬಿಸಿ, ನಿತ್ಯ ಪ್ರಾಣಿಗಳ ಸಂಹಾರ, ಹೀಗೆಲ್ಲ ಆಗ್ತದೆ. ಆ ರಾಕ್ಷಸ ಮಾತ್ರ ಯಾರಿಗೂ ಗೋಚರನಾಗುವುದಿಲ್ಲ. ಹಾಗಾಗಿ ನಮಗೆ ಇಲ್ಲಿ ತಪಸ್ಸನ್ನು ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ತಪಸ್ಸನ್ನ ಧರ್ಮವನ್ನು ಮಾಡಲಿಕ್ಕೆ ಅವಕಾಶ ರಾಜನಾದವ ಕೊಡಬೇಕು. ಕಾಡಿಗೆ ಹೋಗಬೇಡ, ಇಲ್ಲೇ ಇರು, ನನಗೆ ಒಂದು ಭಗವಂತ ವರ ಕೊಟ್ಟಿದ್ದಾನೆ. ವಿಷ್ಣು ವರ ಕೊಟ್ಟಿದ್ದು ಏನು ಅಂದರೆ, ವಿಷ್ಣುನಾಹಿ ವರೋದತ್ತಃ ವಿಷ್ಣುವಿನ ತೇಜಸ್ಸು ಯಾರಲ್ಲಿ ಹೋಗಿ ಸೇರಲಿ ಅಂತ ನಾನು ಹೇಳುತ್ತಾನೋ ಅರಲ್ಲಿ ಹೋಗಿ ವಿಷ್ಣುವಿನ ತೇಜಸ್ಸು ಹೋಗಿ ಸೇರ್ತದೆ. ಇದು ನನಗೆ ಕೊಟ್ಟ ವರ ವಿಷ್ಣು ದೇವರು. ನಿನ್ನಲ್ಲಿ ಹೋಗಿ ಸೇರಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಅವನನ್ನು ಸಂಹಾರ ಮಾಡಲಿಕ್ಕೆ ಸಾಮಾನ್ಯ ಪರಾಕ್ರಮ ಸಾಲದು, ಅಲ್ಪ ಪರಾಕ್ರಮ ಉಳ್ಳವರು ಕೊಲ್ಲಿಕ್ಕೆ ಆಗುವುದಿಲ್ಲ. ವಿಷ್ಣುವಿನ ತೇಜಸ್ಸು ನಿನ್ನಲ್ಲಿ ಸೇರಿತು ಅಂದಾದರೆ ನೀನು ಅವನನ್ನು ಕೊಲ್ಲಬಹುದು. ಮೊದಲು ಆ ಕೆಲಸ ಮಾಡು ಅಂತ ಉತ್ತಂಕ ಋಷಿ ಹೇಳಿದ. ಬೃಹದಶ್ವ ಹೇಳ್ತಾನೆ, ನಾನು ಈಗ ಶಸ್ತ್ರ ಶಸ್ತ್ರ ತ್ಯಾಗ ಮಾಡಿ ಆಯಿತು. ಭಗವನ್ ನ್ಯಸ್ತಶಸ್ತ್ರೋಹಂ ಅಯಂ ತು ತನಯೋ ಮಮ. ನಾನು ಎಲ್ಲ ಜವಾಬ್ದಾರಿಯನ್ನ ಮಗನಿಗೆ ಕೊಟ್ಟು ಬಿಟ್ಟಿದ್ದೇನೆ. ನಾನು ಅಸ್ತ್ರ ಶಸ್ತ್ರ ತ್ಯಾಗ ಮಾಡಿದ್ದೆ. ಇನ್ನು ರಾಜ್ಯವನ್ನು ಆಳು ಅಂತ ಹೇಳಿದರೆ ನಾನು ಆಡುವುದಿಲ್ಲ, ನಾನು ಸಾಧನೆಗೆ ಹೋಗಬೇಕು ಮಾತ್ರ. ಹಾಗಂತ ಹೇಳಿ ನಿಮ್ಮ ತಪಸ್ಸಿಗೆ ಭಂಗ ಬರುವ ಹಾಗೆ ನಾವು ಯಾರು ಮಾಡುವುದಿಲ್ಲ. ನನ್ನ ಮಗನಿಗೆ ಜವಾಬ್ದಾರಿ ಕೊಟ್ಟಿದ್ದೇನೆ. ಮಗ ಗಟ್ಟಿಗ, ಮಹಾಪರಾಕ್ರಮಿ. ಅದರಲ್ಲಿಯೂ ಕೂಡ ಆ ಕುವಲಾಶ್ವ ಎಂಬ ನನ್ನ ಮಗ ಇದ್ದಾನಲ್ಲ, ಅವನಲ್ಲಿ ವಿಷ್ಣುವಿನ ತೇಜಸ್ಸು ಬರುವಂತೆ ನೀವು ಪ್ರಾರ್ಥನೆ ಮಾಡಿ. ಅವ ದುಂದು ಎಂಬ ರಾಕ್ಷಸನ್ನ ಕೊಂದು ದುಂದುಮಾರ ಅಂತ ಕೀರ್ತಿಯನ್ನು ಪಡಿತಾನೆ. ನನಗೆ ಅವಕಾಶ ಕೊಡಬೇಕು ತಪಸ್ಸಿಗೆ ಹೋಗ್ಲಿಕ್ಕೆ ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡಾಗ ಆಯಿತು ಅಂತ ಉತ್ತಂಕ ಋಷಿ ಕಳಿಸಿದ. ರಾಜನೇ ಆಜ್ಞೆ ಮಾಡಿದ ಕುವಲಾಶ್ವನಿಗೆ, ಕುವಲಾಶ್ವ ಉತ್ತಂಕರು ಹೇಳಿದ ಹಾಗೆ ಮಾಡಬೇಕು ಅಂತ. ಆಯಿತು ಅಂತ ಹೇಳಿ ಕುವಲಾಶ್ವ ಅವನಿಗೆ 100 ಮಂದಿ ಮಕ್ಕಳು ಅಂತ, ಪರಾಕ್ರಮಿಗಳು, ಅಂತಹ 100 ಮಂದಿ ಮಕ್ಕಳನ್ನ ಕರ್ಕೊಂಡು ಬಂದ. ಉಜ್ಜಾನಕ ಸಮುದ್ರದ ಬಳಿಗೆ ಬಂದು ಎಲ್ಲ ಮಕ್ಕಳು ಕೂಡ ಆ ಮರಳನ್ನು ಅಗಿಲಿಕ್ಕೆ ಶುರು ಮಾಡಿದ್ರಂತೆ. ಎಲ್ಲ ಮರಳನ್ನು ಅಗೆದು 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 ಹುಡುಕುತ್ತಾ ಇದ್ದಾರೆ, ಎಲ್ಲಿದ್ದಾನೆ ದುಂದು ಎಂಬ ರಾಕ್ಷಸ ಅಂತ. ಸುಮಾರಾಗಿ ಅಗೆದ ಮೇಲೆ ಪಶ್ಚಿಮ ದಿಕ್ಕಿನಲ್ಲಿ ಒಬ್ಬ ಕಂಡ ಅಂತ ರಾಕ್ಷಸ, ದೊಡ್ಡ ರಾಕ್ಷಸ ಅವ. ಇವರೆಲ್ಲ ಬಂದಿದ್ದಾರೆ, 100 ಮಂದಿ ಮಕ್ಕಳು ಕುವಲಾಶ್ವನಿಗೆ, ಅವರೆಲ್ಲ ಬಂದಿದ್ದಾರೆ. ಕುವಲಾಶ್ವ ಕೂಡ ಕತ್ತಿಯನ್ನ ಹಿಡಿದು ಬಂದಿದ್ದಾನೆ, ಖಡ್ಗವನ್ನ ಧರಿಸಿ ಬಂದಿದ್ದಾನೆ. ನೋಡಿದ ಅಂತೆ ಆ ರಾಕ್ಷಸ ಎಚ್ಚರಗೊಂಡ, ಬೆಂಕಿಯ ಮಳೆಯನ್ನು ಸುರಿಸಿದ, ಧಾರಾಕಾರವಾಗಿ ನೀರನ್ನು ಎರಚಿದ.
ಆ ಬಿಸಿ ಬಿಸಿಯಾದಂತಹ ಮರಳು ಮಿಶ್ರಿತ ಅಗ್ನಿಯ ಜ್ವಾಲೆಗಳು ಪಾಪ ಕುವಲಾಶ್ವನ 100 ಮಂದಿ ಮಕ್ಕಳಲ್ಲಿ 97 ಮಂದಿ ಮಕ್ಕಳನ್ನ ಸಾಯಿಸಿ ಬಿಟ್ಟವು ಅಂತ ಆ ಜ್ವಾಲೆಗಳು. ಉಳಿದವರು 3 ಮಂದಿ ಮಕ್ಕಳು, 97 ಮಂದಿ ಮಕ್ಕಳು ಸತ್ತು ಹೋದರು. ಕುವಲಾಶ್ವ ಆದರೂ ಕೂಡ ತನ್ನ ಮಕ್ಕಳು ಹತರಾಗಿದ್ದಾರೆ, ಆದರೂ ಧೈರ್ಯಗುಂದದೆ, ಕರ್ತವ್ಯ ವಿಮುಖನಾಗದೆ ಮತ್ತೆ ಯುದ್ಧ ಮಾಡಿದ ಅಂತ. ಯಾಕೆ ಅಂದರೆ ಉತ್ತಂಕ ಋಷಿಗಳು ಈ ಕುವಲಾಶ್ವನಲ್ಲಿ ವಿಷ್ಣುವಿನ ತೇಜಸ್ಸು ಬರಲಿ ಅಂತ ವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡಿದ್ರು. ವಿಷ್ಣುವಿನ ತೇಜಸ್ಸು ಬಂದು ಸೇರಿಕೊಂಡಿತ್ತು. ಆದ್ದರಿಂದಲೇ ಅಷ್ಟು ಧೈರ್ಯ ಪರಾಕ್ರಮ ಎಲ್ಲ ಒಳಗೊಂಡಿದ್ದ, ಪರಾಕ್ರಮದಿಂದ ಒಳಗೊಂಡಿದ್ದವ ಕುವಲಾಶ್ವ. ನೀರನ್ನು ಸ್ತಂಭಿಸಿದ, ನೀರನ್ನು ಸ್ತಂಭನೆ ಮಾಡಿದ, ಅಗ್ನಿಯನ್ನು ಸ್ತಂಭನೆ ಮಾಡಿದ. ಯೋಗಿ ಯೋಗೇನ ವನ್ಯಂಚ ಶಮಯಾಮಾಸ ವಾರಿಣ. ಯೋಗ ಶಕ್ತಿಯಿಂದ ನೀರನ್ನು ಸ್ತಂಭಿಸಿದ, ಅಗ್ನಿಯನ್ನು ಸ್ತಂಭಿಸಿದ. ನಿಯತ್ಯ ತಮ್ಮ ಮಹಾಕಾಯಂ ಬಲೇನೋದಕ ರಾಕ್ಷಸಂ. ಎಲ್ಲ ಬಲವನ್ನು ಒಟ್ಟು ಮಾಡಿ ಆ ರಾಕ್ಷಸನನ್ನು ಕೊಂದೇ ಬಿಟ್ಟ ಅಂತ. ಎಲ್ಲ ದೇವತೆಗಳು ಕೂಡ ಬಂದಿದ್ದಾರೆ. ವಿಷ್ಣುವಿನ ತೇಜಸ್ಸು ಅವನಲ್ಲಿ ಸೇರಿದೆ ಅಂದಮೇಲೆ ಎಲ್ಲ ದೇವತೆಗಳು ಬಂದು ನೋಡ್ತಾ ಇದ್ದಾರೆ. ಎಲ್ಲ ದೇವತೆಗಳು ಭೇರಿ ಶಂಖವಾದನವನ್ನು ಮಾಡಿದರು ಅಂತ, ಪುಷ್ಪವೃಷ್ಟಿಯನ್ನ ಮಾಡಿದರು. ಎಲ್ಲರೂ ಹೆಸರನ್ನ ಇಟ್ಟರು ಅವನಿಗೆ. ದುಂದು ಎಂಬ ರಾಕ್ಷಸನನ್ನು ಕೊಂದವ ಇವ. ಆದ್ದರಿಂದ ಈ ಕುವಲಾಶ್ವ ರಾಜ ಮುಂದೆ ಧುಂದುಮಾರ ಅಂತ ಪ್ರಸಿದ್ಧನಾಗಲಿ ಅಂತ ಆಶೀರ್ವಾದ ಮಾಡಿದರು. ಉತ್ತಂಕಸ್ತು ವರಂ ಪ್ರಾದಾತ್ ತಸ್ಮೈ ರಾಜ್ಞಿ ಮಹಾತ್ಮನೆ. ಉತ್ತಂಕ ಋಷಿ ಬಹಳ ಸಂತೋಷಗೊಂಡವನಾಗಿ ವರ ಕೊಟ್ಟ ಅಂತ. ಏನು ವರ? ದದೌ ತಸ್ಯ ಅಕ್ಷಯಂ ವಿತ್ತಂ. ನಿನ್ನಲ್ಲಿ ಕರಗದೆ ಇರುವ ಸಂಪತ್ತು ಬರಲಿ, ಖಾಲಿ ಆಗಲಿಕ್ಕೆ ಇಲ್ಲ, ಅಕ್ಷಯವಾದ ಸಂಪತ್ತು, ಅಷ್ಟು ಸಂಪತ್ತು ಬರಲಿ. ಶತ್ರುಭಿಶ್ಚ ಅಪರಾಜಯಂ, ಶತ್ರುಗಳಿಂದ ನಿನಗೆ ಸೋಲು ಎಂಬುದು ಬರದೇ ಇರಲಿ. ಧರ್ಮೇ ರತಿಂ ಸತತಂ, ಯಾವಾಗಲೂ ಧರ್ಮದಲ್ಲಿಯೇ ನೀನು ಆಸಕ್ತನಾಗು. ನಿನ್ನ ಮಕ್ಕಳು 100ರಲ್ಲಿ 97 ಮಂದಿ ಮೃತರಾಗಿದ್ದಾರೆ. ಆ 97 ಮಂದಿ ಮಕ್ಕಳು ಇದ್ದಾರಲ್ಲ, ಅವರಿಗೆಲ್ಲರೂ ಕೂಡ ಸ್ವರ್ಗದಲ್ಲಿ ಅಕ್ಷಯ ಲೋಕ ಪ್ರಾಪ್ತಿಯಾಗಲಿ ಅಂತ ವರ ಕೊಟ್ಟರು ಅಂತ. ಈ ರೀತಿಯಾಗಿ ಉತ್ತಂಕ ಋಷಿಗಳು ತುಂಬ ಸಂತೋಷದಿಂದ ಆ ದುಂದುಮಾರನಿಗೆ ವರವನ್ನು ಕೊಟ್ಟರು. ಆ ಕುವಲಾಶ್ವ ಇಕ್ಷ್ವಾಕು ವಂಶದಲ್ಲಿ ಬಂದವ ಧುಂದುಮಾರ ಎಂಬನಾಗಿ ಪ್ರಸಿದ್ಧನಾದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.